ಎಲ್ಲರಿಗೂ ನಮಸ್ಕಾರ ನಮ್ಮ ಚಿಕ್ಕಬಳ್ಳಾಪುರ ಟೌನ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ಜುವೆಲ್ರಿ ಶಾಪ್ ಇದೆ ಬಿ ಬಿ ರೋಡಲ್ಲಿ ಎ ಯು ಜ್ಯುವೆಲ್ಲರ್ಸ್ ಈ ಜ್ಯುವೆಲ್ಲರ್ ಶಾಪ್ ಅಂಗಡಿಯಲ್ಲಿ ರಾತ್ರಿ ಒಂದು ಕಲೆತನ ಆಗಿದೆ ಈ ಥರ ಮಾಹಿತಿ ಬಂದಿದೆ ಬೆಳೆಗೆ ಯಾವಾಗ ಸ್ಟೋರ್ ಓನರ್ ಮತ್ತು ವರ್ಕರ್ಸ್ ಓಪನ್ ಮಾಡೋಕ್ಕೆ ಬಂದಿದ್ದಾರೆ ಅಂಗಡಿ ಆಮೇಲೆ ಅವರಿಗೆ ಗೊತ್ತಾಯಿತು ಕೆಲಗಳೇ ಕಲೆತನ ಆಗಿದೆ ನಾವು ಎಲ್ಲ ಇಲ್ಲಿ ಪೊಲೀಸ್ ಆಫ್ಸರ್ ಸೀನಿಯರ್ ಪೊಲೀಸ್ ಆಫ್ಸರ್ಸ್ ಎಲ್ಲ ವಿಸಿಟ್ ಮಾಡಿ ಚೆಕ್ ಮಾಡಿದ್ದೀವಿ ಮತ್ತು ಶಾಪ್ ಓನರ್ ಜೊತೆ ಕೂಡ ಮಾತಾಡಿದ್ದೀವಿ ಅವ್ರ ಪ್ರಕಾರ ಗೋಲ್ಡ್ ಎಲ್ಲ ಲಾಕರ್ಸಲ್ಲಿ ಇದೆ ಅಥವಾ ಗೋಲ್ಡ್ ಯಾವುದು ಹೋಗಿಲ್ಲ ಸಿಲ್ವರ್ಸ್ ಐಟಮ್ಸ್ ಏನಿದೆ ಅದು ಹೊರಗಡೆ ಏನು ಡಿಸ್ಪ್ಲೇ ಡಿಸ್ಪ್ಲೇ ಶೆಲ್ಫ್ ಇದೆ ಆ ಡಿಸ್ಪ್ಲೇ ಶೆಲ್ಫಲ್ಲಿ ಎಲ್ಲ ಹಾಕಿದ್ದಾರೆ ಅವರು ಸಿಲ್ವರ್ ಐಟಮ್ಸ್ ಆ ಸಿಲ್ವರ್ ಐಟಮ್ಸ್ ಎಲ್ಲ ಹೋಗಿದೆ ಈ ಥರ ಹೇಳ್ತಾ ಇದ್ದಾರೆ ಸ್ವಲ್ಪ ಸಿಲ್ವರ್ ಐಟಮ್ಸ್ ಒಳಗಡೆ ಇದೆ ಅರೌಂಡ್ ತ್ರೀ ಫೋರ್ ಕೆ ಜಿದು ಇರಬೇಕು ಒಳಗಡೆ ಬಟ್ ಅವ್ರ ಪ್ರಕಾರ ಅವರು ಸ್ಟಾಕ್ ರಿಜಿಸ್ಟರ್ ವಗರ ಚೆಕ್ ಮಾಡಿದ್ದಾರೆ ಸ್ಟಾಕ್ ರಿಜಿಸ್ಟರ್ ಪ್ರಕಾರ ಅರೌಂಡ್ ಒನ್ ಫಾರ್ಟಿ ಕೆ ಜಿ ಸಿಲ್ವರ್ ಅವ್ರದ್ದು ಕಲೆತನ ಆಗಿದೆ ಗೋಲ್ಡ್ ಐಟಮ್ಸ್ ಯಾವುದು ಹೋಗಿಲ್ಲ ಅವ್ರ ಪ್ರಕಾರ ನಾವು ಈಗ ಸಪ್ರೇಟ್ ಸಪ್ರೇಟ್ ಟೀಮ್ಸ್ ಮಾಡಿದ್ದೀವಿ ಮತ್ತು ಎಲ್ಲ ಎಂಗಲ್ಸಿಂದ ಚೆಕ್ ಮಾಡ್ತಾ ಇದ್ದೀವಿ ಈ ಕೇಸ್ಗೆ ಬೇಗ ಪತ್ತೆ ಮಾಡ್ತೀವಿ ಸಾಲ್ವ್ ಮಾಡಿ ಸಿ ಸಿ ವಿ ಏನಾಗಿದೆ ಸರ್ ಸಿ ವಿ ಕ್ಯಾಮ್ರಾಸ್ ವಗರತು ಸುಮಾರು ಹಾಕಿದ್ದಾರೆ ಅವರು ಒಳಗಡೆ ಬಟ್ ಅದರ ಜೊತೆಗೆ ಡಿ ವಿ ಆರ್ ಏನಿರುತ್ತದೆ ಸ್ಟೋರೇಜ್ ಅದನ್ನು ತಗೊಂಡು ಹೋಗಿದ್ದಾರೆ ಸೊ ಇದು ನಮಗೆ ಸಿಗಲಿಲ್ಲ ಸೊ ನಾವು ಬೇರೆ ಎಂಗಲ್ಸಿಂದ ಚೆಕ್ ಮಾಡ್ತೀವಿ ಏನು ಅನುಮಾನ ಇದೆ ಸರ್ ಮೇಲೆ ನೋಡೋಕ್ಕೆ ಪ್ರಾಥಮಿಕವಾಗಿ ಸರ್ ನೋಡಿ ರಾತ್ರಿ ರಾತ್ರಿ ಟೈಮ್ ಆಗಿದೆ ಮತ್ತು ಈ ಥರ ಎಲ್ಲ ಸರಿಯಾಗಿ ಥರ ಚೆಕ್ ಮಾಡಿ ಶಟರ್ ವಗ್ಯಾರ ಹೊಡೆದು ಒಳಗಡೆ ಎಂಟ್ರಿ ತಗೊಂಡು ಸಿ ಸಿ ಟಿ ವಿ ವಗರಹ ಕೂಡ ತಗೊಂಡು ಹೋಗಿದ್ದಾರೆ ಸೊ ಡೆಫಿನೆಟ್ಲಿ ಯಾರು ಪ್ರೊಫೆಷ್ನಲ್ ಥೀಸ್ ಇದ್ದಾರೆ ಅವರು ಪ್ರೊಫೆಷ್ನಲ್ ಗ್ಯಾಂಗ್ ಯಾವುದು ಈ ಥರ ಮಾಡಿದ್ದಾರೆ ಪ್ಲ್ಯಾನಿಂಗ್ ವಗ್ಯಾರ ಮಾಡಿಕೊಂಡು ಸೊ ಅದೇ ರೀತಿ ನಾವು ಬೇರೆ ಜೊತೆಗೆ ಈ ತರದ್ದು ಹಳೆ ಒಫೆನ್ಸಸ್ ವಗರಹ ಇದೆಯಾ ಬೇರೆ ಒಫೆಂಡರ್ಸ್ ವಗರ ಇದೆ ಈ ಥರದ್ದು ಅದನ್ನು ಎಲ್ಲರದು ವೆರಿಫೈ ಮಾಡಿ ಆಮೇಲೆ ಮುಂದೆ ಇನ್ವೆಸ್ಟಿಗೇಷನ್ ಮಾಡ್ತೀವಿ ಅವ್ರ ಪ್ರಕಾರ ಬೆಳಿಗ್ಗೆ ಟೈಮ್ ಅಲ್ಲಿ ಅವರು ಸೆಕ್ಯೂರಿಟಿ ಗಾರ್ಡ್ ಇದೆ ಒಂದು ಗೇಟ್ ಅಲ್ಲಿ ಡೆಪ್ಯೂಟ್ ಮಾಡ್ತಾರೆ ಅವರು ರಾತ್ರಿ ಟೈಮ್ಗೆ ಯಾರು ಸೆಕ್ಯೂರಿಟಿ ಗಾರ್ಡ್ ಇಲ್ಲೋ ವಾಟರ್ ಪ್ಯೂರಿಫೈರ್ಸ್ ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈರ್ ಲಭ್ಯ ಇದೆ ಐದುವರೆ ಸಾವಿರ ಇಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ ಆರ್ ಓ ಯು ವಿಫ್ ಟಿಡಿಎಸ್ ಖಾಲಿ ಐದುವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ ಬನ್ನಿ ನಮ್ಮ ಲೊಕೇಶನ್ ಬಂದು ಎಸ್ ಆಕ್ವಾಟೆಕ್ ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ ಅಂಬೂರ್ ದಂಬಿರಿಯಾನಿ ಪಕ್ಕದ ರೋಡ್ ಅಲ್ಲಿ ಎರಡನೇ ಅಂಗಡಿ ಬರುತ್ತೆ